ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ nagappa hoovinabhavi, ಉಪನ್ಯಾಸಕರು, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಇವತ್ತು ನಿಮಗೆ ತರಗತಿ ಮಾಡುವಂತಹ ವಿಷಯ ಪಿ ಲಂಕೇಶ್ ಅವರ ಗದ್ಯ ಒಂದು ಬೈಸಿಕಲ್ ಬೆಳಗ್ಗೆ. ಈ ಪಠ್ಯವನ್ನು 2025ರ SEP ಸಿಲೆಬಸ್ಗೆ ಇಟ್ಟಿದ್ದಾರೆ. ಒಂದು ಬೈಸಿಕಲ್ ಬೆಳಗ್ಗೆ ಎಂಬ ಗದ್ಯ ಇವತ್ತು ನಾವು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ಪಿ ಲಂಕೇಶ್ ಅವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. ಪಿ ಲಂಕೇಶ್ ಅವರು ಮಾರ್ಚ್ 8, 1935ರಲ್ಲಿ ಶಿವಮೊಗ್ಗ ಜಿಲ್ಲೆಯ ನಿಟ್ಟೂರಿನ ಕೊನಗನಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಶಿವಮೊಗ್ಗದಲ್ಲಿ ಮುಗಿಸಿದ್ದಾರೆ. ಇಂಟರ್ಮೀಡಿಯವನ್ನು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಅವರು ಓದ್ತಾರೆ. ಪಿ ಲಂಕೇಶ್ ಕನ್ನಡದ ಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಬಹಳ ಮುಖ್ಯವಾಗಿ ಇವರು ಕವಿ, ಕತೆಗಾರ, ಕಾದಂಬರಿಕಾರ, ಅಂಕಣಕಾರ, ನಾಟಕಕಾರ, ನಟ, ನಿರ್ದೇಶಕ, ಹೀಗೆ ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದರು. ಸಹ್ಯಾದ್ರಿ ಕಾಲೇಜಿನಲ್ಲಿ ಇಂಗ್ಲೀಷ್ ಭಾಷೆಯ ಅಧ್ಯಾಪಕರಾಗಿ 1959ರಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದರು. 1979ರಲ್ಲಿ ಅಧ್ಯಾಪಕ ವೃತ್ತಿ ಬಿಟ್ಟು ಲಂಕೇಶ್ ಅವರು ಲಂಕೇಶ್ ಎಂಬ ವಾರಪತ್ರಿಕೆಯನ್ನು ಪ್ರಾರಂಭಿಸಿದರು. ಅದರ ಮುಖಾಂತರ ಜನಮನ್ನಣೆಯನ್ನು ಕೂಡ ಗಳಿಸಿದರು. ಇವರ ಕಲ್ಲು ಕರಗುವ ಸಮಯ ಕೃತಿಗೆ 1993ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇದು ಸಣ್ಣ ಕಥೆಗಳ ಸಂಗ್ರಹ ಆಗಿರುತ್ತೆ. ಜೊತೆಗೆ ಇವರಿಗೆ ಪಲ್ಲವಿ ಕನ್ನಡ ಚಲನಚಿತ್ರಕ್ಕೆ ಕೇಂದ್ರ ಸರ್ಕಾರದ ಅತ್ಯುತ್ತಮ ನಿರ್ದೇಶಕ ರಾಷ್ಟ್ರ ಪ್ರಶಸ್ತಿ ಕೂಡ ದೊರೆತಿದೆ. ರಾಜ್ಯ ಮಟ್ಟದ ಅಕಾಡೆಮಿ ಪ್ರಶಸ್ತಿ ಮತ್ತು 1986ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ ಅಂತ ಹೇಳ್ಬೋದು. ಈಗ ಲಂಕೇಶ್ ಅವರ ಗದ್ಯ ಒಂದು ಬೈಸಿಕಲ್ ಬೆಳಗ್ಗೆ, ಅದರ ಆಶಯವನ್ನು ತಿಳ್ಕೊಳ್ಳೋಣ. ಹೀಗೆ ಎಂದಿನಂತೆ ಒಂದಿನ ಲೇಖಕರು ವನ ವಿಹಾರಕ್ಕೆ ಬೆಳಗಿನ ಜಾವ ಹೋಗ್ತಿರ್ತಾರೆ. ಅವತ್ತು ಒಂದಿನ ಯಾಕೋ ತಡವಾಗಿ ಎದ್ದು ವನ ವಿಹಾರಕ್ಕೆ ಹೋಗ್ತಾರೆ. ಸಾಮಾನ್ಯವಾಗಿ ಅವತ್ತು ಯಾವ ಸ್ನೇಹಿತರು ಕೂಡ ಅವರ ಜೊತೆ ಬರುವುದಿಲ್ಲ. ಯಾಕಂದರೆ ಅವತ್ತು ಜಿನಿ ಜಿನಿ ಮಳೆ ಹತ್ತಿರುತ್ತೆ ಮತ್ತು ತುಂಬ ಮೋಡ ಕವಿದಂಥ ವಾತಾವರಣ ಅವತ್ತಾಗಿರುತ್ತೆ. ಆ ಕಾರಣಕ್ಕೆ ಯಾರು ಕೂಡ ಅವರ ಜೊತೆ ವನವಿಹಾರಕ್ಕೆ ಹೋಗೋದಿಲ್ಲ. ಆದರೆ ಎಂದಿನಂತೆ ಇವರು ಯಾರು ಇರದಿರುವಂತಹ, ಯಾರು ಕಾಣದಿರುವಂತಹ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಸಾಮಾನ್ಯವಾಗಿ ಹೋಗ್ತಾ ಇರ್ತಾರೆ.
ಹೋಗುವಾಗ ಏನಾಗುತ್ತಂತಂತಂದರೆ, ಆ ಮಂಜಿನಲ್ಲಿ ಒಂದು ಸಣ್ಣವಾದ ದೂರದಿಂದ ಒಂದು ರೂಪ ಕಾಣುತ್ತೆ. ಯಾವುದು ಆ ರೂಪ ಅಂತ ಇವರು ಹುಡುಕಾಡ್ತಾ ಹೋಗ್ತಾರೆ. ಅದೇ ಆ ರೂಪ ಯಾರು ಅಂತಂದರೆ, ಒಂದು ಚಿಕ್ಕ ಹುಡುಗಿ, ಅಂದರೆ ಈ ಪ್ರೌಢಶಾಲೆ ಶಿಕ್ಷಣವನ್ನು ಕಲಿಯುವಂಥ ವಯಸ್ಸಿನ ಹುಡುಗಿ ಸೈಕಲನ್ನು ಕಲಿತಾ ಇರ್ತಾಳೆ. ಅವಳು ಒಂದು ಕಾಲನ್ನು ಕುಂಟುತ್ತಾ ಪೆಡಲ್ ಮೇಲೆ ಇಡುತ್ತಾ ಓಡಿಸ್ಕೊಂತ ಓಡಿಸ್ಕೊಂಡು ಓಡಾಡ್ತಿರ್ತಾಳೆ. ಅವಾಗ ಲೇಖಕರು ಅಂದರೆ ಈ ಪಿ ಲಂಕೇಶ್ ಅವ್ರು ಏನು ಮಾಡ್ತಾರೆ ಅಂತಂದರೆ, ಆ ಹುಡುಗಿನ ನೋಡ್ತಾರೆ, ಆದರೆ ಮಾತನಾಡ್ಸಲ್ಲ, ಹಂಗೆ ತಮ್ಮ ಪಾಡಿಗೆ ತಾವು ಹೋಗ್ತಾರೆ. ಆದರೆ ಆ ಹುಡುಗಿ ಕೂಡ ದೂರದಿಂದ ಮತ್ತೆ ಸೈಕಲನ್ನು ಓಡಿಸ್ಕೊಳ್ತಾ ಕಾಲು ಊರುತ್ತಾ ಊರುತ್ತಾ ಹೆಣಗಾಡುತ್ತಾ ಮತ್ತೆ ಅವರ ಹತ್ರ ಬಂದು ಸ್ವಲ್ಪ ದೂರದಲ್ಲಿ ಬಂದು ಮಾತನಾಡಿಸ್ತಾಳೆ. ಅವರು ಪ್ರಶ್ನೆ ಮಾಡ್ತಾರೆ, ಏನಂದರೆ ಸೈಕಲ್ ಕಲ್ತಿದೀಯಾ ಅಂತ. ಅದು ಗೊತ್ತಿದ್ದರೂ ಅವಳು ಹೌದು ನನಗೆ ಸೈಕಲ್ ಬರುತ್ತೆ ಅಂತ ತಲೆ ಅಲ್ಲಾಡಿಸ್ತಾಳೆ. ಹೀಗೆ ಸುಮ್ಮನೆ ಸೈಕಲ್ ಬರ್ದಿದ್ರು ಈ ಹುಡುಗಿ ತಲೆ ಅಲ್ಲಾಡಿಸ್ತಾಳಲ್ಲ ಅಂತ ಅನ್ಕೊಂಡು ಇವರು ಮುಂದೆ ಹೋಗ್ತಾರೆ. ಅವ್ರು ಹೇಳ್ತಾರೆ ಅವಾಗ ಏನಂದರೆ, ನೀನು ಹಿಂಗೆ ದಿನ ಕಷ್ಟಪಟ್ಟು ಕಲಿತಾ ಇದ್ದರೆ ಸೈಕಲ್ ಕಲಿಯೋಕ್ಕಾಗಲ್ಲ, ನಾನು ನಿನಗೆ ಸೈಕಲ್ ಕಲಿಸ್ಬಹುದಾ ಅಂತ ಅವರು ಕೇಳ್ತಾರೆ. ಅವಾಗ ಅವಳು ಒಪ್ಕೊತಾಳೆ, ಕಲಿಸಿ ಸೈಕಲ್ನ ಏನಿಲ್ಲ ಅಂತ. ಅವಾಗ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅವಳಿಗೆ ಸೈಕಲ್ ಕಲಿಯಲಿಕ್ಕೆ ಸಹಾಯವನ್ನು ಮಾಡ್ತಾಳೆ. ಜೊತೆಗೆ ಇವ್ರಿಗೆ ಒಂದು ಸ್ವಲ್ಪ ನೆನಪಾಗುತ್ತೆ, ಏನಂದರೆ ಯಾರೋ ಅವ್ರ ಸ್ನೇಹಿತರು ಹೇಳಿದ್ದು ಒಂದು ನೆನಪಾಗುತ್ತೆ, ಏನಂದರೆ ಹೆಣ್ಮಕ್ಳು ಗಂಡು ಮಕ್ಳಿಗಿಂತ ತುಂಬ ಚೆನ್ನಾಗಿ ಡ್ರೈವಿಂಗನ್ನು ಮಾಡೋರು ಅಂತ. ಯಾಕಂದರೆ ಅವರಲ್ಲಿ ಸಹನೆ ಮತ್ತು ಚುರುಕು, ಅದಕ್ಕಿಂತ ಮುಖ್ಯವಾಗಿ ಯಂತ್ರವನ್ನು ಹಿಡಿತಕ್ಕೆ ತಂದುಕೊಳ್ಳುವಂತಹ ಆತ್ಮವಿಶ್ವಾಸ ಅವರಲ್ಲಿ ಇರುತ್ತೆ ಅನ್ನೋದು ಅವ್ರಿಗೆ ನೆನಪಿಗೆ ಬರುತ್ತೆ. ಆಮೇಲೆ ಮುಂದುವರೆದವರು ಸೈಕಲ್ ಹತ್ತಿದ ಕೂಡಲೇ ಅವರಿಗೆ ಮಗಳಿಗೆ ಆ ಹುಡುಗಿ ಹೇಳ್ಕೊಡ್ತಿರ್ತಾರೆ ಇವರು, ಸೈಕಲ್ ಹತ್ತಿದ ಕೂಡಲೇ ನಿಮಗೆ ಜೋಲಿ ಬರುತ್ತೆ, ನೀನು ಎಡ ಅಥವಾ ಬಲದಿಂದ ಮಾತ್ರ ಹತ್ತಲು ಸಾಧ್ಯವಾದ್ದರಿಂದ ಎರಡು ಪೆಡಲ್ಗಳ ಮೇಲೆ ನೀನು ನಿನ್ನ ಅಡಿಗಳ ಮೊದಲೇ ಇರಲು ಸಾಧ್ಯವಿಲ್ಲದಿದ್ದರೂ ಕೂಡ ಹಾಗೆ ಜೋಲಿ ಬರುತ್ತೆ. ಈ ಸೈಕಲ್ ಯಾವ ಕಡೆ ವಾಲುತ್ತಲ್ಲ ಆ ಕಡೆ ನೀನು ಕಾಲನ್ನು ಊರಬೇಕು ಅಂತ ಅವಳಿಗೆ ಸೈಕಲನ್ನು ನಿಧಾನಕ್ಕೆ ಸೀಟ್ ಇಟ್ಕೊಂಡು ಕಲಿಸ್ತಾ ಕಲಿಸ್ತಾ ಹೋಗ್ತಾರೆ. ಕೊನೆಗೂ ಅವಳು ಆ ಸೈಕಲ್ನ ಅವರ ಸಹಾಯದಿಂದ ಸೈಕಲನ್ನು ಕಲಿಯುವಂಥ ಕೆಲಸವನ್ನು ಮಾಡ್ತಾಳೆ. ಸೈಕಲ್ ಕಲಿತಾ ಕಲಿತಾ ಏನಾಗುತ್ತೆ ಅಂತಂದರೆ ಅವರಿಗೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಸೈಕಲ್ ಎಷ್ಟು ಬೈಸಿಕಲ್ ವಿಚಿತ್ರ ಅಲ್ವಾ ಅಂತಂತ. ಎರಡು ಗಾಲಿ ವಾಹನ ರಸ್ತೆಯಲ್ಲಿ ಸುಮ್ಮನೆ ನಿಲ್ಲಿಸಿದ್ರೆ ನಿಲ್ಲೋದಿಲ್ಲ, ಸ್ಟ್ಯಾಂಡ್ ಇಲ್ಲದೆ ನಿಲ್ಲೋದಿಲ್ಲ, ಆದರೆ ಚಲಿಸಿದ್ರೆ ಮಾತ್ರ ಸೈಕಲ್ ನಿಲ್ಲಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಸಾಧ್ಯ ಆಗಲ್ಲ. ಅದು ಒಂಥರ ವಿಶೇಷ ಅಲ್ವಾ ಅಂತ ಅವರು ಹೇಳ್ತಾ ಹೋಗ್ತಾರೆ. ಆ ಹುಡುಗಿ ಅದ್ರ ಬಗ್ಗೆ ಹೇಳ್ತಾರೆ. ಮನುಷ್ಯನ ಬದುಕು ಕೂಡ ಅಷ್ಟೇ. ನಮ್ಮ ಬದುಕು ಹೇಗೆ ಮನುಷ್ಯ ನಿರಂತರವಾಗಿ ಚಲಿಸ್ತಾ ಇರ್ತಾನೆ, ಹೋರಾಟವನ್ನು ಮಾಡ್ತಾ ಇರ್ತಾನೆ, ಅವಾಗ ಮಾತ್ರ ಅವನ ಬದುಕು ನಿರಂತರವಾಗಿ ಸಂಚಾರ ಆಗಕ್ಕೆ ಸಾಧ್ಯ ಆಗುತ್ತೆ. ಅದರ ಹೊರತಾಗಿ ಅವನು ನಿಂತ್ಕೊಂಡ್ರೆ ಬದುಕೆ ಬಿದ್ದೋಗ್ಬಿಡುತ್ತೆ ಅಂತ. ಅಂದರೆ ಸೈಕಲ್ ಕೂಡ ಹಾಗೆ, ನಾವು ಸೈಕಲನ್ನು ರೋಡ್ ಮೇಲೆ ಸ್ಟ್ಯಾಂಡ್ ಹಾಕಿಸಿದ್ದನ್ನು ಬಿಟ್ಟರೆ ಉಳಿದಂತೆಲ್ಲ ಸುಮ್ಮನೆ ನಿಲ್ಸೋಕ್ಕಾಗಲ್ಲ. ಅದು ಓಡ್ತಾ ಇದ್ದರೆ ಮಾತ್ರ ರೋಡ್ ಮೇಲೆ ನಿಲ್ಲಕ್ಕೆ ಸಾಧ್ಯ. ಹಾಗೆ ಮನುಷ್ಯನ ಬದುಕು ಕೂಡ ಹಾಗಾದರೆ ಮನುಷ್ಯ ಹೇಗೆ ಎರಡು ಕಾಲ ಮೇಲೆ ನಡೀತಾರೆ ಅಂತ ಸುಮ್ಮನೆ ಪ್ರಶ್ನೆ ಮಾಡಿದ್ರೆ, ಮನುಷ್ಯ ನಡೆಯೋದು ಕಷ್ಟ. ಮನುಷ್ಯ ಎಲ್ಲ ಪ್ರಾಣಿಗಳಂತೆ ನಾಲ್ಕು ಕಾಲಿನ ಪ್ರಾಣಿ. ಅದೇ ಎರಡು ಕಾಲನ್ನ ಕೈಗಳಿಗೆ ಮಾಡ್ಕೊಂಡು ಇನ್ನೆರಡು ಕಾಲುಗಳ ಮೇಲೆ ನಡೀತಾ ಇದ್ದಾನೆ. ಆ ಎರಡು ಕಾಲುಗಳು ನಡೆಯೋಕ್ಕಂತಲೇ ದಿನ ಬದುಕು ಮನುಷ್ಯ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದರೆ ಈ ಪ್ರಾಣಿಗಳು ನಾಲ್ಕು ಕಾಲಿನ ಮೇಲೆ ನಡೀತವೆ. ಮನುಷ್ಯ ಆ ಎರಡು ಕಾಲ ಮೇಲೆ ನಡೆಯೋಕ್ಕೆ ಎಷ್ಟೋ ಪ್ರಯತ್ನಗಳು, ಎಷ್ಟೋ ದಿನಗಳು ತೆಗೆದುಕೊಂಡಿರ್ತಾನೆ. ಆದರೆ ಪ್ರಾಣಿಗಳ ಹಾಗಲ್ಲ, ಹುಟ್ಟಿದ ಎಷ್ಟೋ ದಿನಗಳಿಗೆ ಅವು ನಡೆಯೋಕ್ಕೆ ಪ್ರಾರಂಭ ಮಾಡ್ತವೆ. ಅಂದರೆ ಮನುಷ್ಯ ಮತ್ತು ಪ್ರಾಣಿಗಳು ನಡೆಯೋಕ್ಕೆ ಎಷ್ಟು ಪ್ರಯತ್ನವನ್ನು ಅಥವಾ ನಡೆಯಬೇಕಾದಷ್ಟು ಸಾಧ್ಯ ಆಗುತ್ತೆ ಅನ್ನೋದನ್ನ ಅವರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಕೊನೆಗೆ ಅವ್ರು ಏನು ಮಾಡ್ತಾರೆ ಅಂತ ಅದನ್ನು ಆ ಮಗುಗೆ ಈ ಸೈಕಲ್ನ ಕಲಿಸೋದ್ರ ಜೊತೆ ಅವರ ಬದುಕಿನ ಪಾಠವನ್ನು, ಕೆಲವು ಕುತೂಹಲದ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಮುಂದೆ ಹೋಗಿ ಅವರು ಕೊನೆಗೆ ಹುಡುಗಿ ಸೈಕಲ್ ಕಲಿತು ಹೋಗುತ್ತೆ. ಹೊರಟು ಹೋದ ತಕ್ಷಣ ಅವರು ತಲೆಯಲ್ಲಿ ಒಂದು ಸ್ವಲ್ಪ ಹೊಸ ವಿಚಾರ ಒಂದು ಹೊಳೆಯುತ್ತೆ. ಏನು ವಿಷಯ, ಹೊಸ ವಿಚಾರ ಅಂತಂತಂದರೆ, ಅವರು ತಮ್ಮ ಚಿಕ್ಕವರಿರುವಾಗ, ಆ ಹುಡುಗಿಯಷ್ಟೇ ವಯಸ್ಸಿನವರು ಇದ್ದಾಗ ಶಾಲೆಗಳಿಗೆ ಹೋಗ್ಬೇಕಾದ್ರೆ 3 ಮೈಲಿ ದೂರ ಅವರಿಗೆ ಹೋಗ್ಬೇಕಾಗಿರುತ್ತೆ. ಸುಮಾರು 1946 ಸ್ವತಂತ್ರ ಸಂಗ್ರಾಮ ಜೋರಾಗ್ತಿತ್ತು. ಆ ರೈಲುಗಳು ಅವ್ಯವಸ್ಥೆಗೊಂಡಿದ್ದು, ಅವಾಗಂದ್ರೆ ರೈಲುಗಳು ಇರಲಿಲ್ಲ. ಅವರು ಊರಿಂದ ಶಾಲೆಗೆ ಹೋಗಬೇಕಾಗಿತ್ತು, ಬೇರೆ ಊರಿಗೆ ಒಂದು 3 ಮೈಲ್ಗಳ ಕಾಲ ಹೋಗಬೇಕಾಗಿತ್ತು. ಆವಾಗ ರೈಲುಗಳ ವ್ಯವಸ್ಥೆ ಸರಿ ಇಲ್ಲದಿದ್ದಾಗ ಇವರು ಅನಿವಾರ್ಯವಾಗಿ ಬೈಸಿಕಲ್ ಅನಿವಾರ್ಯವಾಗಿತ್ತು. ಅವಾಗ ಅವ್ರ ಮನೇಲಿ ಒಂದು ಸಣ್ಣ ಸೈಕಲ್ ಇರುತ್ತೆ. ಆ ಸೈಕಲನ್ನು ರಿಪೇರಿ ಮಾಡಿಸ್ಕೊಡೋಕ್ಕೆ ಅವ್ರ ಅಪ್ಪನಿಗೆ ಅವರು ಹೇಳ್ತಾರೆ. ಆದರೆ ಅವರಪ್ಪ ಒಪ್ಪಿ ಕೊನೆಗೆ ಏನು ಮಾಡ್ತಾರೆ ಅಂತಂದರೆ, ಶಿವಮೊಗ್ಗಕ್ಕೆ ತೊಗೊಂಡೋಗಿ ಆ ಸೈಕಲನ್ನು ಸರಿಪಡಿಸಿ 100 ರೂಪಾಯಿಗೆ ಬಿಲ್ ಮಾಡಿ ಹಣದ ಕಕ್ಷಿ ಕೊಟ್ಟಿರ್ತಾನೆ ಅವನು. ಆ 100 ರೂಪಾಯಿ ಕೊಡೋಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂದರೆ, ಆಗಿನ ಸಂದರ್ಭದಲ್ಲಿ ಅಷ್ಟು ಬಡತನ ಅವರ ಮನೆಯಲ್ಲಿ ಇರುತ್ತೆ. ಆ ಸೈಕಲ್ ತಂದ ತಕ್ಷಣ ತುಂಬ ಖುಷಿಯಾಗಿರುತ್ತೆ. ಆದರೆ ಮುಂದಿನ ಏನಾಗುತ್ತೆ ಅಂದರೆ, ಆ ಸೈಕಲ್ ತಗೊಂಡು ಹೋಗ್ತಾರೆ. ಆದರೆ ಕೊನೆಗೆ ಆ ಸೈಕಲ್ ಏನಾಗುತ್ತೆ, ದಿನ ಶಾಲೆಯ ಮನೆಗೆ ಓಡಾಡುವಾಗ ಒಂದು ಸರಿ ಏನಾಗುತ್ತೆ ಅಂತಂದರೆ, ಸವಾರಿ ಮಾಡುವಾಗ ಸೇತುವೆಯಿಂದ ಬಿದ್ದು ಹೋಗುತ್ತೆ. ಒಂದು ಸರಿ ಬಿದ್ದು ಬಿಡ್ತಾರೆ ಹಾಕ್ಕೊಂಡು. ಬಿದ್ದ ತಕ್ಷಣ ಆ ಸೈಕಲ್ ಒಂದು ಸ್ವಲ್ಪ ಮತ್ತೆ ರಿಪೇರಿ ಆಗುತ್ತೆ. ರಿಪೇರಿ ಆದ ತಕ್ಷಣವೇ ಆ ಸೈಕಲನ್ನು ಮತ್ತೆ ಸರಿಪಡಿಸ್ಕೊಳ್ಳೋಷ್ಟು ಹಣ ಅವರಲ್ಲಿ ಇರಲ್ಲ. ಹಂಗಾಗಿ ಸರಿಪಡಿಸ್ಕೊಳ್ದೇ ಅದನ್ನು ಹಂಗೆ ಬಿಟ್ಬಿಡ್ತಾರೆ. ಯಾಕಂತಂದರೆ ಆವಾಗಲೇ ಒಂದು ಸರಿ ಅವರಿಗೆ ಸೈಕಲ್ ಅವಶ್ಯಕತೆ ಇದ್ದಾಗ ಮನೆಯಲ್ಲಿರುವಂತಹ ಹಳೆಯ ಸೈಕಲನ್ನು ಮಾಡಿಸ್ಕೊಡೋಕ್ಕೆ ತುಂಬ ಕಷ್ಟಪಟ್ಟಿರ್ತಾರೆ ಅವರಪ್ಪ, ಬಡತನ ಮನೆಯಲ್ಲಿರೋ ಕಾರಣಕ್ಕೆ. ಅಂದರೆ ಇಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಿರುವಂಥ ವಿಷಯ, ಆಶಯ ಏನಂತಂತಂದರೆ, ಲೇಖಕರು ವನವಿಹಾರಕ್ಕೆ ಹೋಗುವಾಗ ಕೇವಲ ವನವಿಹಾರ ಅಷ್ಟೇ ಅಲ್ಲದೆ ಒಬ್ಬ ಯುವತಿಗೆ ಬದುಕಿನ ಜೀವನವನ್ನು ಸೈಕಲ್ ಕಲಿಸ್ತಾನೆ. ಸೈಕಲ್ ಕಲಿಯೋದೆಷ್ಟು ಮುಖ್ಯ ನಮ್ಮ ಮನುಷ್ಯನಿಗೆ, ಅಷ್ಟೇ ಬದುಕನ್ನು ನಾವೆಲ್ಲ ಕಲ್ತ್ಕೊಳ್ಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಅವ್ರಿಗೊಂದು ನೆನಪಾಗುತ್ತೆ. ಏನಾಗುತ್ತೆ ಅಂತಂದರೆ, ಚಿಕ್ಕವರಿರುವಾಗ ನಾವು ಒಂದು ಸೈಕಲ್ ಕಲಿಯೋಕ್ಕೆ ಅಥವಾ ಸೈಕಲ್ ಕೊಂಡ್ಕೊಳ್ಳೋಕೆ ಎಷ್ಟೆಲ್ಲ ಶ್ರಮವನ್ನು ಪಡ್ತಿದ್ವಲ್ಲ ಅಂತಂತಂದು. ಅಂದರೆ ಮನುಷ್ಯನ ಬದುಕು ಕೂಡ ಸೈಕಲ್ನಂತೆ ನಿರಂತರವಾಗಿ ಚಲನಶೀಲವಾಗಿರಬೇಕು, ನಿಲ್ಲಬಾರ್ದು ಅನ್ನೋದನ್ನು ಇಡೀ ಈ ಗದ್ಯದಲ್ಲಿ ಲಂಕೇಶ್ ಅವರು ತಮ್ಮ ಆಶಯವನ್ನು ಹಂಚಿಕೊಂಡಿದ್ದಾರೆ. ಅಂದರೆ ಸೈಕಲ್ ಅನ್ನೋದನ್ನ ನಾವು ಇತ್ತೀಚಿನ ತಲೆಮಾರುಗಳಲ್ಲಿ ಕಣ್ಮರೆ ಆಗ್ತಾ ಇದೆ. ಆದರೆ ಆ ಸೈಕಲ್ನ ಎಷ್ಟು ಮಹತ್ವ ಇತ್ತು ಒಂದೊಂದು ಕಾಲದಲ್ಲಿ, ಈ ಸಾರಿಗೆ ವ್ಯವಸ್ಥೆ ಇಲ್ಲದೇ ಇದ್ದಾಗ ಆ ಸೈಕಲ್ ಕೂಡ ಎಷ್ಟು ಮಹತ್ವದ ಕೆಲಸವನ್ನು ನಿರ್ವಹಿಸುತ್ತಿತ್ತು ಅನ್ನೋದನ್ನು ಅವರು ಇಡೀ ಗದ್ಯದಲ್ಲಿ ಹೇಳ್ಕೊಳ್ತಾ ಹೋಗಿದ್ದಾರೆ. ಇಡೀ ಗದ್ಯದ ಆಶಯವನ್ನು ಕೆಲವೇ ಸಾಲುಗಳಲ್ಲಿ ಹೇಳೋದಾದರೆ, ಒಂದಿನ ಹೀಗೆ ಲೇಖಕರು ವಾಯುವಿಹಾರಕ್ಕೆ ಅಂದ ಬೆಳಗ್ಗೆ ಪ್ರತಿನಿತ್ಯ ಹೋಗ್ತಾ ಇರ್ತಾರೆ. ಆದರೆ ಒಂದು ದಿನ ವಿಶೇಷ ದಿನ ಅವರಿಗೆ ಆದಂಥ ಅನುಭವವನ್ನು ಅವರು ಹಂಚ್ಕೊಳ್ತಾರೆ. ಬೆಳಗ್ಗೆ ಹೋಗುವಾಗ ಏನಾಗುತ್ತೆ ಅಂತಂದರೆ, ಹೊಸದಾಗಿ ಈಗ ತಾನೇ ಸೈಕಲನ್ನು ಕಲಿಯುವಂಥ ಹುಡುಗಿ ಸಿಗ್ತಾಳೆ. ಅವರಿಗೆ ಸೈಕಲ್ ಸವಾರಿಯನ್ನು ಹೇಗೆ ಮಾಡಬೇಕು, ಸೈಕಲನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು, ಹ್ಯಾಂಡಲ್ನ ಬಳಸ್ತಾ ಅನ್ನೋದನ್ನ ಹೇಳೋದ್ರ ಜೊತೆ ಜೊತೆಗೆ ಅವರಿಗೆ ಜೀವನದ ಪಾಠವನ್ನು ಕೂಡ ಆ ಹುಡುಗಿಗೆ ತಿಳಿಸ್ತಾ ಹೋಗ್ತಾರೆ. ಕೇವಲ ಜೀವನ ಪಾಠ ಅಷ್ಟೇ ಅಲ್ಲದೆ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಸೈಕಲ್ ರಿಪೇರಿ ಮಾಡೋಕ್ಕಾಗದೇ ಇರೋಷ್ಟು ಕಷ್ಟ ಹೇಗಿತ್ತು ಮನೆಯಲ್ಲಿ ಮತ್ತು ಆ ಸಂದರ್ಭ ಹೇಗಿತ್ತು ಅನ್ನೋದನ್ನು ಕೂಡ ಅವರು ಇಲ್ಲಿ ಹಂಚಿಕೊಳ್ತಾರೆ. ಬಹಳ ಮುಖ್ಯವಾಗಿ ಇದು ಎಲ್ಲ ಯುವ ಜನತೆಗೆ ಸೈಕಲ್ನ ಸವಾರಿ ಬಗ್ಗೆ ತಿಳ್ಕೊಳ್ಳುವಂಥ ಮಾಹಿತಿ ಅಂತಲೇ ಈ ಗದ್ಯದಲ್ಲಿ ಹೇಳಿದ್ದಾರೆ. ಮತ್ತೆ ಇಂತಹ ಒಳ್ಳೆಯ ಉತ್ತಮ ಅಧ್ಯಾಯದೊಂದಿಗೆ ನಿಮ್ಮೊಂದಿಗೆ ಸಿಗೋಣ.